ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸಮ್ಮರ್ ಸೀಸನ್ನು ತುಂಬಾ ಬಿಸಿಲು ಜಾಸ್ತಿ ಇದೆ. ನಾನಿವತ್ತು ನಿಮ್ಮ ಜೊತೆಗೊಂದು ಸಿಂಪಲ್, ಈಸಿ ಯೆಟ್ ವೆರಿ ಟೇಸ್ಟಿಯಾಗಿರುವಂತಹ ಒಂದು ಸಾರಿನ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸಬ್ಸಿಗೆ ಸೊಪ್ಪನ್ನು ಉಪಯೋಗಿಸಿ ನೀವೆಲ್ಲರೂ ಸಾರು ಮಾಡ್ತೀರಾ ಅಂತ ಅನ್ಕೋತೀನಿ. ನಮ್ಮನೇಲಿ ಸಬ್ಸಿಗೆ ಸೊಪ್ಪನ್ನು ಉಪಯೋಗಿಸಿ ಅದ್ರ ಜೊತೆಗೆ ಗಸಗಸೆ ಮತ್ತು ಹಾಲನ್ನು ಉಪಯೋಗಿಸಿ ಸಮ್ಮರ್ ಸೀಸನಲ್ಲಿ ಒಂದು ಸ್ಪೆಷಲ್ ರೆಸಿಪಿಯನ್ನು ನಾವು ತಯಾರು ಮಾಡ್ತೀವಿ. ಈ ಒಂದು ಸಾರು ಸಬ್ಸಿಗೆ ಹಾಲಿನ ಸಾರು. ನಾವಿದನ್ನು ಸಬ್ಸಿಗೆ ಪಾಲ್ಕೂರ ಅಂತ ಹೇಳಿ ಕರಿತೀವಿ. ತುಂಬ ಟೇಸ್ಟಿಯಾಗಿರುತ್ತೆ, ಪ್ರಿಪೇರ್ ಮಾಡೋದಕ್ಕೆ ತುಂಬ ಈಸಿ. ಸಮ್ಮರ್ ಸೀಸನಲ್ಲಿ ಮಧ್ಯಾಹ್ನದ ಹೊತ್ತು ಬಿಸಿಲಲ್ಲಿ ಅನ್ನದ ಜೊತೆಗೆ ತಿನ್ನೋದಕ್ಕೆ ಒಂದು ವಂಡರ್ಫುಲ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಒಂದು ಸಾರಿನ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ಹೇಳಿ ಕ್ವಿಕ್ಕಾಗಿ ಕಿಚನ್ಗೆ ಹೋಗಿ ನೋಡ್ಕೊಂಬರೋಣ. ನಾನು ಒಂದು ಕಂತೆಯಷ್ಟು ಸಬ್ಸಿಗೆ ಸೊಪ್ಪನ್ನು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಅಕ್ಕಿ ಹಿಟ್ಟು ಒಂದೆರಡು ಟೇಬಲ್ ಸ್ಪೂನಷ್ಟು, ತೆಂಗಿನಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಗಸಗಸೆ ಒಂದೆರಡು ಸ್ಪೂನು, ಒಗ್ಗರಣೆಗೆ ಮೆಣಸಿನ್ಕಾಯಿ ಮತ್ತು ಸಾಸಿವೆ, ಬೆಳ್ಳುಳ್ಳಿ ಒಂದು ಗಡ್ಡೆ, ಬಾಳ್ಕ ಮೆಣಸಿನ್ಕಾಯಿ, ತೊಂಡೆಕಾಯಿ ಮತ್ತು ಸೊಪ್ಪನ್ನು ಬೇಯಿಸ್ಕೊಳ್ಳೋದಕ್ಕೆ ಹಾಲು. ಹಾಲಲ್ಲೇ ಬೇಯಿಸ್ಕೊಳ್ಳೋದ್ರಿಂದ ಈ ಒಂದು ಸಾರಿನ ಹೆಸರು ಪಾಲ್ಕೂರ, ಸಬ್ಸಿಗೆ ಸೊಪ್ಪಿನ ಪಾಲ್ಕೂರ ಅಂತ ಹೇಳಿ ಕರೆದಿದ್ದೀನಿ. ಹೆಚ್ಕೊಂಡಿರೋಂತಹ ಸೊಪ್ಪನ್ನು ಕ್ಲೀನಾಗಿ ತೊಳ್ಕೊಬೇಕು, ಯಾಕಂದರೆ ಸೊಪ್ಪಲ್ಲಿ ಮಣ್ಣಿರುತ್ತೆ. ಹಾಗಾಗಿ ಕ್ಲೀನಾಗಿ ಈ ಸೊಪ್ಪನ್ನು ತೊಳ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆ ಇಟ್ಟು ಪಾತ್ರೆಗೆ ಹೆಚ್ಕೊಂಡಿರುವಂತಹ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ ನಾನು. ಹಾಗೆ ಈ ಸೊಪ್ಪನ್ನು ಹಾಲಲ್ಲೇ ಬೇಯಿಸ್ಕೋಬೇಕು. ಹಾಗಾಗಿ ಒಂದು ಮುಕ್ಕಾಲು ಲೋಟದಷ್ಟು ಹಾಲನ್ನು ಹಾಕ್ಕೊತಾ ಇದ್ದೀನಿ. ಮಿಕ್ಕ ಹಾಲನ್ನ ಮಿಕ್ಸಿ ಜಾರ್ಗೆ ಹಾಕಿ ಕ್ಲೀನ್ ಮಾಡಿಕೊಂಡು ಉಪಯೋಗಿಸ್ಕೊಳ್ಳೋಣಂತೆ. ಮತ್ತು ಸ್ವಲ್ಪ ನೀರು, ಒಂದು ಅರ್ಧ ಲೋಟದಷ್ಟು ನೀರನ್ನು ಉಪಯೋಗಿಸ್ಕೊತಾ ಇದ್ದೀನಿ. ಇದೆರಡನ್ನೂ ಹಾಕಿ, ಹಾಲು ಮತ್ತು ನೀರನ್ನು ಹಾಕಿ ಸ್ಟವ್ ಆನ್ ಮಾಡಿ ಈ ಒಂದು ಸೊಪ್ಪಿಗೆ ಒಂದು ಲಿಡ್ ಮುಚ್ಚಿ, ಇದಕ್ಕೆ ಯಾವ ರೀತಿ ಬೇಳೆ ಉಪಯೋಗಿಸೋದಿಲ್ಲ, ಲಿಡ್ಡನ್ನು ಮುಚ್ಚಿ ಒಂದು 5 ನಿಮಿಷಕ್ಕೆ ಬೆಂದೋಗುತ್ತೆ. ಅಷ್ಟೊತ್ತಿಗೆ ಮಿಕ್ಸಿ ಜಾರಿಗೆ 2 ಸ್ಪೂನ್ನಷ್ಟು ಗಸಗಸೆ, ಗಸಗಸೆ ತುಂಬ ತಂಪು, ಬಿಸಿಲಿಗಂತೂ ತುಂಬಾ ಒಳ್ಳೆಯದು. ಅಕ್ಕಿ ಹಿಟ್ಟು ಒಂದೆರಡು ಸ್ಪೂನ್ನಷ್ಟು ಬೈಂಡಿಂಗಿಗೆ, ಸಾರು ದಪ್ಪ ಬರಲಿ ಅಂತ ಬೇಳೆ ಹಾಕಿರಲ್ಲ, ಇಲ್ಲಾಂದರೆ ಸಾರು ತುಂಬ ನೀರಾಗಿಬಿಡುತ್ತೆ. ಅದಕ್ಕೆ 1 ಕಪ್ಪಷ್ಟು ಕಾಯಿ ತುರಿ, ಸ್ವಲ್ಪ ನೀರು ಹಾಕ್ಕೊಂಡು ಈ ಒಂದು ಮಿಕ್ಸಿ ಜಾರ್ನಲ್ಲಿರುವಂತಹ ಇಂಗ್ರೀಡಿಯೆಂಟ್ಸ್ನ ನುಣ್ಣಗೆ ರುಬ್ಕೊಳ್ಳೋಣಂತೆ. ಸ್ವಲ್ಪ ಟೈಮ್ ಹಿಡಿಸುತ್ತೆ, ಯಾಕಂದರೆ ಗಸಗಸೆ ಸ್ವಲ್ಪ ಬೇಗ ಸಾಫ್ಟ್ ಆಗೋದಿಲ್ಲ, ಅದು ಸಿಕ್ಕುತ್ತೆ. ಹಾಗಾಗಿ ಸ್ವಲ್ಪ ನುಣ್ಣಗೆ, ಚೆನ್ನಾಗಿ ನುಣ್ಣಗಾಗೋವರೆಗೂ, ಪೇಸ್ಟ್ ಥರ ಆಗೋವರೆಗೂ ಇದನ್ನು ರುಬ್ಕೊಳ್ಳೋಣಂತೆ. ನೋಡಿ, ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಿ ನಾನು ಹೇಗೆ ರುಬ್ಕೊಂಡಿದ್ದೀನಿ ಅಂತ. ಈ ರೀತಿ ನುಣ್ಣಗಾಗಲಿ. ಈ ಮೂರು ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಿಕ್ಸಿಯನ್ನು ರನ್ ಮಾಡಿದ್ದೀನಿ. ಅಷ್ಟೊತ್ತಿಗೆ ನಮ್ಮ ಸಬ್ಸಿಗೆ ಸೊಪ್ಪು ಬೆಂದು ರೆಡಿಯಾಗಿದೆ. ಸೊಪ್ಪು ತುಂಬ ಟೈಮ್ ತೊಗೊಳ್ಳಲ್ಲ. ಒಗ್ಗರಣೆಗೆ ಒಂದು ಸಣ್ಣ ಕಡಾಯಿ ಇಟ್ಟು ಅದಕ್ಕೆ ಒಗ್ಗರಣೆಗೆ ಬೇಕಾದಷ್ಟು ಎಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ. ಸಾಸಿವೆ ಮತ್ತು ಒಂದೇ ಒಂದು ಮೆಣಸಿನ್ಕಾಯನ್ನು ಮುರಿದು ಹಾಕಿದ್ದೀನಿ, ಹಾಕ್ಕೊಳ್ಳೋಣ. ಸಾಸಿವೆ ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಸಿಡಿದ ಮೇಲೆ ಅದಕ್ಕೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ನಾನು ಅದನ್ನು ಚಚ್ಚಿಲ್ಲ, ಹಾಗೆ ಇಡಿಯಾಗಿ ಹಾಕ್ಕೊತಾ ಇದ್ದೀನಿ. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಸ್ವಲ್ಪ ಲೈಟ್ ಬ್ರೌನಿಷ್ ಬಂದರೆ ಸಾಕು, ತುಂಬ ಜಾಸ್ತಿ ಏನಾಗೋದು ಬೇಡ. ಸೊ ಒಗ್ಗರಣೆ ರೆಡಿ ಇದೆ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣಂತೆ. ಮತ್ತು ಮಿಕ್ಸಿ ಮಾಡಿಟ್ಕೊಂಡಿದ್ವಲ್ಲ ಗಸಗಸೆ, ಕಾಯಿ ಮತ್ತು ಅಕ್ಕಿ ಹಿಟ್ಟು, ಅದರ ಪೇಸ್ಟನ್ನು ಕೂಡ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಮಿಕ್ಸಿ ಜಾರ್ನಲ್ಲಿ ಉಳಿದಿರೋದನ್ನೆಲ್ಲ ನಮ್ಮ ಲೋಟದಲ್ಲಿ ಉಳಿದಿದ್ದಂತಹ ಹಾಲು ಮತ್ತು ನೀರನ್ನು ಬಳಸ್ಕೊಂಡು ಕನ್ಸಿಸ್ಟೆನ್ಸಿಯನ್ನು ನೋಡ್ಕೊಳ್ಳಿ. ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಸ್ವಲ್ಪ ಕುದ್ದ ಮೇಲೆ ದಪ್ಪ ಆಗುತ್ತೆ. ನೋಡಿಕೊಂಡು ಈ ಒಂದು ಸಾರನ್ನ ಸ್ವಲ್ಪ ಕುದಿಸ್ಕೋಬೇಕು. ಇದಕ್ಕೆ ಯಾವುದೇ ಖಾರ, ಗರಂ ಮಸಾಲೆ ಏನೂ ಹಾಕಲ್ಲ, ತುಂಬ ಲೈಟಾಗಿರುತ್ತೆ. ಒಗ್ಗರಣೆ ಕೂಡ ಈ ಹಂತದಲ್ಲಿ ನಾವು ಸಾರಿಗೆ ಹಾಕ್ಕೊಂಬಿಡೋಣಂತೆ. ನೋಡಿ ಏನು ಸಖತ್ತಾಗಿ ಕಾಣ್ತಿದೆ, ವೈಟಾಗಿದೆ, ಬಟ್ ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ, ಮನೇಲಿ ಏಜ್ಡ್ ಪೀಪಲ್ ಇದ್ದರೆ, ಮತ್ತು ಈವನ್ ನಮಗೂ ಕೂಡ ತುಂಬ ಖಾರ ಎಲ್ಲ ತಿನ್ನೋಕ್ಕೆ ಬೇಡ ಅನಿಸುತ್ತೆ. ಈ ಸಾರು ತುಂಬಾ ರುಚಿಯಾಗಿರುತ್ತೆ. ಸೊ ಟೇಸ್ಟ್ ಕೊಡೋದಕ್ಕೆ ನಾವು ಬಾಳ್ಕ ಮೆಣಸಿನ್ಕಾಯಿ ಅಂತ ಹೇಳ್ತೀವಿ. ಎಣ್ಣೆ ಇಟ್ಟು ಆ ಬಾಳ್ಕ ಮೆಣಸಿನ್ಕಾಯಿನ ಗೋಳಿಸ್ಕೊತಾ ಇದ್ದೀನಿ ನಾನು. ನಿಮಗೆ ಈ ಒಂದು ಮೆಣಸಿನ್ಕಾಯಿ ಸ್ಟೋರ್ಸ್ನಲ್ಲಿ ರೆಡಿ ಸಿಗುತ್ತೆ. ನಾನು ಇದನ್ನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಮಜ್ಜಿಗೆಯೊಳಗೆ ಉಪ್ಪನ್ನು ಹಾಕಿ ಮೆಣಸಿನ್ಕಾಯಿನ ಸ್ಲಿಟ್ ಮಾಡಿ ಇದನ್ನು ಬಿಸಿಲುಗಾಲದಲ್ಲಿ ಮಾಡಿಟ್ಕೊತೀವಿ, ವರ್ಷ ಎಲ್ಲ ಬರುತ್ತೆ. ಜೊತೆಗೆ ಅದೇ ಮಜ್ಜಿಗೆಗೆ ನಾವು ತೊಂಡೆಕಾಯನ್ನು ಸಣ್ಣಗೆ ಹೆಚ್ಚಿ ಬಿಸಿಲಲ್ಲಿ ಒಣಗಿಸಿ ರೆಡಿ ಮಾಡಿಟ್ಕೊಂಡಿರ್ತೀವಿ. ಇದರ ಡೀಟೇಲ್ ರೆಸಿಪಿ ಇನ್ನೊಂದು ಸರಿ ನಾನು ನಿಮಗೆ ಇನ್ನೊಂದು ವ್ಲಾಗ್ನಲ್ಲಿ ತೋರಿಸ್ಕೊಡ್ತೀನಿ. ಸೊ ಇವೆರಡನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಸಾರಿನ ಜೊತೆಗೆ ಬಾಳ್ಕ ಮೆಣಸಿನ್ಕಾಯಿ ಮತ್ತು ತೊಂಡೆಕಾಯಿ. ಎಷ್ಟು ಸೂಪರಾಗಿ ಕಾಣ್ತಿದೆ ಅಲ್ವಾ ಈ ಒಂದು ಕಾಂಬಿನೇಷನ್. ಈ ರೆಸಿಪಿಯನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. Thanks for watching this video. Please subscribe to my channel. Bye.